Hi hello friends, welcome back to my channel. ನಾನು ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ತುಂಬ ಖುಷಿಯಾಗೂ ಕೂಡ ಇದ್ದೀನಿ. ಯಾಕಂದರೆ ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಫ್ಯಾಮ್ಲಿ ಎಲ್ಲರೂ ಕೂಡ ರಾಯರ ಮಠಕ್ಕೆ ಹೋಗ್ತಿರೋದು ತುಂಬಾ ಖುಷಿ ಆಗ್ತಾಯಿದೆ. ರಾಯರ ಮಠಕ್ಕೆ ಹೋಗಬೇಕು, ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದು ನಮ್ಮ ಅಪ್ಪನ ಆಸೆ. ಇವತ್ತು ನಮ್ಮ ಅಪ್ಪನ ಆಸೆ ಈಡೇರಿಸ್ತಾ ಇದ್ದೀವಿ. ಅಮ್ಮ ತುಂಬ ದಿನಗಳಿಂದ ತವ್ರ ಮನೆಗೆ ಹೋಗಬೇಕು ಅಂತ ಕೇಳ್ತಾಯಿದ್ರು. ಕೊನೆಗೆ ಅವ್ರಿಗೆ ತವ್ರ ಮನೆಗೂ ಕರ್ಕೊಂಡು ಹೋದ್ವಿ. ಅಪ್ಪಗೆ ತುಂಬ ದಿವಸಗಳಿಂದ ರಾಯರ ಮಠಕ್ಕೆ, ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದು ತುಂಬ ಇಷ್ಟ ಇತ್ತು. ಬಟ್ ಅವರು ಬಾಯ್ಬಿಟ್ಟು ಕೇಳಿರಲಿಲ್ಲ. ಸುಮಾರು ಸರಿ ಹೇಳ್ತಾಯಿದ್ರು, ಮಂತ್ರಾಲಯ ಬಗ್ಗೆ ತುಂಬ ಹೇಳ್ತಾಯಿದ್ರು ಆಸಕ್ತಿ ಒಂದು. ಆವಾಗ ನಾವೇ ತಿಳ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ನಾನು ನನ್ನ ಹಸ್ಬೆಂಡು ಸೇರಿ ಅಪ್ಪನ ಅಮ್ಮನ ಇಬ್ಬರನ್ನು ರಾಯರ ಮಠಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಮದುವೆಗಿಂತ ಮುಂಚೆ ಅವರು ಅಲ್ಲಿ ಹೋಗಿದ್ದರು. ಸೊ ಅದಾದಮೇಲೆ 30 ವರ್ಷ ಆದಮೇಲೆ ಹೋಗಲೇ ಇಲ್ಲ ಅವರು. ಸೊ ನಾನು ಫಸ್ಟ್ ಟೈಮು ನೋಡ್ತಾ ಇರೋದು. ಅಪ್ಪಂಗೋಸ್ಕರ ನಾವೆಲ್ಲ ಇವಾಗ ಹೋಗ್ತಾ ಇದ್ದೀವಿ ರಾಯರ ಮಠಕ್ಕೆ. ಈಗ ನೋಡಿ ಇಲ್ಲಿ ಸೂರ್ಯೋದಯ ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಸೂರ್ಯ. ಸೊ ಈ ಒಳ್ಳೆ ನೇಚರ್ನ ನೋಡಿಕೊಂಡು ನನ್ನ ಜರ್ನಿನ ಸ್ಟಾರ್ಟ್ ಮಾಡಿದೆ. ಸೊ ನಾವಿವಾಗ ನಮಗೆ ತುಂಬ ಹತ್ತಿರ ಆಂಧ್ರ ಕಡೆಯಿಂದ ಹೋಗ್ಬಿಡ್ಬೋದು. ನಾವು ಬಾಗೇಪಲ್ಲಿಗೆ ಬಂದು ಅಲ್ಲಿಂದ ನಾವು ರಾಯಚೂರಿಗೆ ಹೋಗಿ ಆಮೇಲೆ ಅಲ್ಲಿಂದ ನಾವು ಬಂದಿದ್ದು ರಾಯರ ಮಠಕ್ಕೆ. ಹಾಗೆ ನನ್ನ ಮಗಳು ಹಿಂದ್ಗಡೆ ಅಪ್ಪ ಅಮ್ಮ ಜೊತೆ ಆಟ ಆಡ್ಕೊಂಡಿರ್ತಾ ಇದ್ಲು. ಅವಳಿಗೇನು ಅಂತಂದರೆ ಹಿಂದ್ಗಡೆನೇ ಜಾಸ್ತಿ ಕುತ್ಕೊಳ್ಳೋಕ್ಕೆ, ಆಟ ಆಡೋಕ್ಕೆ ಇಷ್ಟಪಡ್ತಾಳೆ ಮುಂದೆಗಿಂತ. ಸೊ ಈಗ ನಾವು ಇಲ್ಲೇ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಅರ್ಲಿ ಮಾರ್ನಿಂಗು ಬೇಗ ಬಿಟ್ವಿ. ಒಂದು ಹೊಲದಲ್ಲಿ ಮಂಜು ಎಷ್ಟಿತ್ತು ಅಂತಂದರೆ ನಾನು ಅದನ್ನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ನಾವು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ, ಸಿಂಪಲಾಗಿ ದೋಸೆ ಪೂರಿ ತಿಂದ್ವಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟು ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಇವಾಗ ನಿಯರ್ ಮಠದ ಹತ್ರ ಬರ್ತಾಯಿದ್ದೀವಿ ನೋಡಿ. ಸೊ ಜರ್ನಿ ಪೂರ್ತಿನೇ ಆಗೋಯ್ತು. ನಾವು ಇಲ್ಲಿಗೆ ರೀಚ್ ಆಗಿದ್ದು ಮಧ್ಯಾಹ್ನ ಹಂಗೆ ರೀಚ್ ಆಗಿದ್ದೀವಿ, ಒಂದು 2 ಗಂಟೆಗೆ ಆಗಿ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಆರ್ಚು, ಸೊ ಇದೇ ರಾಯರ ಮಠಕ್ಕೆ ಎಂಟ್ರಿ. ನನ್ನ ಹಸ್ಬೆಂಡು ಹೇಳಿದ್ರು, ಇದೇ ಎಂಟ್ರಿ ಇರೋದು, ವಿಡಿಯೋ ಮಾಡ್ಕೊ ಅಂತ ಹೇಳಿದ್ರು. ಸೊ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇಲ್ಲೇ ಹತ್ರದಲ್ಲಿ ನಾವೊಂದು ಲಾಡ್ಜ್ ಕೂಡ, ರೂಮ್ ಕೂಡ ಮಾಡ್ಕೊಂಡ್ವಿ. 2 ರೂಮ್ ಮಾಡ್ಕೊಂಡ್ವಿ. ಮೊದಲೇ ಬುಕ್ ಮಾಡ್ಕೋಬೇಕು, ಇಲ್ಲಾಂದರೆ ಈ ಬುಧವಾರ ನಾವು ಹೋಗಿದ್ದು ಪ್ರಾಬ್ಲಮ್ ಇಲ್ಲ, ಗುರುವಾರ ತುಂಬ ರಶ್ ಇರುತ್ತೆ. ಹಾಗೆ ನನ್ನ ಮಗಳು ಮಲಗಿಬಿಟ್ಟಿದ್ದಾಳೆ ನೋಡಿ. ಅವಳಿಗೆ ಕಾರಲ್ಲಿ ಮಲಗೋಷ್ಟು ಮನೇಲಿ ಎಷ್ಟೇ ಓಡಾಡ್ಸಿದ್ರು ಮಲಗಲ್ಲ, ಕಾರಲ್ಲಿ ಮಾತ್ರ ಚೆನ್ನಾಗಿ ಮಲಗ್ತಾಳೆ. ರೂಮ್ಗೆ ಹೋಗಿ ಲಗ್ಗೇಜ್ ಎಲ್ಲ ಇಟ್ಟ ಮೇಲೆ ನಾವು ಲಂಚ್ ಮಾಡೋಣ ಅಂತ ಬಂದ್ವಿ. ಸಿಂಪಲಾಗಿ ಫುಲ್ ಮೀಲ್ ಊಟ ಮಾಡಿದ್ವಿ.
ಊಟ ಪರವಾಗಿಲ್ಲ, ಚೆನ್ನಾಗೇ ಇತ್ತು. ಆದರೂ ಕೂಡ ಹೋಟ್ಲಲ್ಲಿ ಜಾಸ್ತಿ ಏನೂ ತಿನ್ನೋಕ್ಕಾಗಲ್ಲ, ಮನೆ ಊಟ ಥರ ಇರಲ್ಲ. ಯಾವತ್ತಿದ್ರೂ ಮನೆ ಊಟ ಮನೆ ಊಟನೇ, ಹೋಟ್ಲು ಊಟ ಹೋಟ್ಲು ಊಟನೇ ಅಂತಲೇ ಹೇಳ್ಬೋದು. ನನ್ನ ಮಗಳು ಏನೂ ತಿನ್ನಲಿಲ್ಲ. ಅವಳಿಗೂ ಎಷ್ಟೇ ತಿಂದರೂ ತಿನ್ನಿಸಿದ್ರು ತಿನ್ನಲಿಲ್ಲ, ಬರೀ ಒಂಚೂರು ತಿಂದ್ಲು ಅಷ್ಟೇ.
ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಬನ್ರಿ.
ಇಲ್ಲ, ರಥೋತ್ಸವ ನೋಡ್ಕೊಂಡ್ಬಿಡೋದು.
ಬಾಗಿ ನಡೀರಿ, ಅದೆಷ್ಟೊತ್ತಿಗೆ
7 ಗಂಟೆಗೆ ಅದು.
ನೀವ್ ಹೇಳಿದ್ರೆ ನಾನು ಬಿಸಿ ಬೇಗ ರೆಡಿ ಆದೆ.
ನಾನು ಎಲ್ಲಿ ಹೇಳ್ದೆ ನಿಮ್ಗೆ? ಅವಾಗೇನೆ ಹೇಳಿದ್ನಲ್ಲ, 6 ಗಂಟೆಗೆ.
ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಹೋಗ್ರಿ, ನೀವು ರಥೋತ್ಸವ ಏನೋ ನೋಡ್ಕೊಳ್ರಿ, ನಮ್ಗೆ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ, ನೀವು ನೋಡ್ಕೊಂಡ್ ಬನ್ರಿ. ಬಿಟ್ಬಿಡ್ರಪ್ಪ, ನಾವು ಎಷ್ಟೊತ್ತಿಗೆ 9 ಗಂಟೆ.
ಅದಕ್ಕೆ ಅಪ್ಪ ರಥೋತ್ಸವ ನೋಡ್ಲಿ ಅಂತಾನೆ ನಾನು 7 ಗಂಟೆಗೆ ಹೋಗೋಣ ಅಂತ ಹೇಳಿದ್ದೆ.
ನೀವು ಆಯ್ತು, ಅಷ್ಟೊತ್ತಂಗೆ ಇದ್ಕೊಳ್ರಿ. ನಾವು 9 ಗಂಟೆ ಅಂತ ನಂಗೆ ಅಲ್ಲಿ ನಿಂತ್ಕೊಳ್ಳೋದು ನನ್ನ ಕೈಯಲ್ಲಿ ಆಗಲ್ಲಪ್ಪ. ಕೊಂಡಲ್ಲಿ ದೇವ್ರ ದರ್ಶನ ಮಾಡಿ ನಂಗೆ ಬಿಟ್ಬಿಟ್ರೆ ನೀವು ಎಷ್ಟೊತ್ತನ ಇದು ನೋಡ್ಕೊಂಡ್ ಬನ್ನಿ, ರಥೋತ್ಸವ ಎಲ್ಲ ನೋಡ್ಕೊಂಡ್ ಬನ್ನಿ.
ಎರಡೆರಡು ಸರಿ ಹೋಗೋಕ್ಕಾಗಲ್ಲಮ್ಮ.
ಅಲ್ಲ, ನಾನೇನು ಹೋಗಲ್ಲ, ನೀವು ಆಮೇಲೆ ಹೋಗಿ ಹೋಗ್ಕೊಳ್ತೀರ ಮಡ್ಲೆ.
ನೀನು ನೋಡಲ್ವಾ?
ಅಡ್ರೆಸ್ ನೋಡ್ಕೊಂಡಿರಿ ನೀವು, ಮತ್ತೆ ಒಬ್ಬರೇ ರೂಮಿಗೆ ಬರೀ ನಾನು ನೋಡ್ಕೊಂಡ್ ಬರ್ತೀನಿ.
ಹಾಂ, ಏನ?
ಬೇಡ ಬೇಡ, ಹಂಗೆ ಬೇಡ. ರಥೋತ್ಸವ ನೀನು ನೋಡು, ಹೆಂಗಿರುತ್ತೆ ಗೊತ್ತಾ? ಟಿ ವಿಯಲ್ಲಿ ಮಾತ್ರ ಬಂದರೆ ನೋಡ್ತೀಯ?
ಇಲ್ಲಿ ಏನೇನು ಪ್ಯಾಲೇಸ್ಗಳೆಲ್ಲ ಇದೆ, ಹಂಗಲ್ಲ ಹಂಗೆ ಊಟ ಮಾಡ್ಕೊಂಡ್ ಬರೋದು ದೇವಸ್ಥಾನದಲ್ಲೇ.
ಬಾ, ನೀವು ಊಟ ಎಲ್ಲ ಮಾಡ್ಕೊಂಡಿರ್ರಿ, ಎಲ್ಲ ಮಾಡ್ಕೊಂಡಿರ್ರಿ, ದೇವ್ರ ದರ್ಶನ ಮಾಡ್ಕೊಂಡು ನಂಗೆ ಕರ್ಕೊಂಬಂದು ಬಿಟ್ಬಿಡ್ರಪ್ಪ ಸಾಕು.
ಆ ಟಿವಿಯಲ್ಲಿ ಮಾತ್ರ ನೋಡ್ತೀಯ ನೀನು, ಅದು ಇದು ಡೈರೆಕ್ಟಾಗಿ ಮಾತ್ರ ಯಾವುದು ನೋಡೋಕ್ಕೆ ಇಷ್ಟಪಡಲ್ಲ.
ಒಳಗಡೆ ಲೈನಲ್ಲಿ ಹೋದ್ರೇನೆ ಆಗುತ್ತೆ, ಒಂದೂವರೆ ಅವರ್ ಆಗುತ್ತೆ. ಮತ್ತೆ
ಅದಕ್ಕೆ ಲೈನಲ್ಲಿ ನಿಂತ್ಕೊಳ್ಳೋಕೆ ಟೈಮ್ ಆಗುತ್ತೆ. ಇವಾಗ ಇವಾಗ ಬೇಗ ಹೋದ್ರೆ ನಿಂತ್ಕೊಳ್ಳೋಕೆ ಸರಿ ಹೋಗುತ್ತೆ ಅಷ್ಟು.
ತೆಗ್ದಿರೋದೇ ಇವಾಗ 4 ಗಂಟೆಗೆ. ಅವರೆಲ್ಲ ಅದನ್ನ ರೆಡಿ ಮಾಡ್ಕೊಂಡು ಒಳಗಡೆ ಬಿಡೋದಕ್ಕೆ ಲೇಟು. ಕ್ಯೂ ಅಲ್ಲಿ ನಿಂತ್ಕೊಂಡು ಏನು ಮಾಡ್ತೀರ? ಅದಕ್ಕೆ ಹೇಳಿದ್ದು 7 ಗಂಟೆ ಅಷ್ಟೊತ್ತಿಗೆ ಅಂದ್ರೆ 6:30ಗೆ ರೆಡಿ ಆಗೋಯ್ತು ಅಂತಂದ್ರೆ 7 ಗಂಟೆಗೆ ಸರಿ ಹೋಗುತ್ತೆ.
ನಾನು ಹಿಂಗೆ ಹೇಳ್ದೆ ತಾನಮ್ಮ 6 ಗಂಟೆ ಅಂತ. ಬೇಜಾರಾಗ್ತಿದೀಯಾ?
ಏನ್ ಮಾಡೋಣಮ್ಮ?
ಏನಿಲ್ಲ, ಇನ್ನೊಂದು 5 ನಿಮಿಷ ದೇವ್ರ ಧ್ಯಾನ ಮಾಡು. ಸೊ ನನ್ನ ಮಗಳು ಕೃತಿಕ್ಷಾ ಹಿಂಗೆ ರೆಡಿ ಆಗಿದ್ದಾಳೆ. ಹಾಯ್ ಮೇಡಮ್, ಎಲ್ಲರಿಗೂ ಹಾಯ್ ಮಾಡು. ಹಾಯ್. ಸೊ ಈ ಬಟ್ಟೆ ಅವಳನ್ನ ನಾಮಕರಣಕ್ಕೆ ತಂದಿದ್ದು.
ನೋಡಿಲ್ಲಿ ಬುಜ್ಜು, ನಾಮಕರಣಕ್ಕೆ.
ನಾಮಕರಣಕ್ಕ? ಕರೆಕ್ಟ್. ಅವಳ ನಾಮಕರಣ ನನ್ನ ಹಸ್ಬೆಂಡಿಗೆ ಚೆನ್ನಾಗಿ ನೆನಪಿದೆ ನೋಡಿ.
ಬುಜ್ಜು.
ಅವಳ ನಾಮಕರಣಕ್ಕೆ ತಂದಿರೋಂಥ ಬಟ್ಟೆ ಇದು. ಆಗ್ತಾ ಇಲ್ಲ ಅವಳಿಗೆ, ಇಷ್ಟ ಆಗ್ತಾ ಇಲ್ಲ ಈ ಬಟ್ಟೆ ಅವಳಿಗೆ. ಇಲ್ಲಮ್ಮ, ಒಂದ್ ಸ್ವಲ್ಪ ಹೊತ್ತು temple ಗೆ ಹೋದ್. ಫ್ರೆಂಡ್ಸ್, ಇವಾಗ temple ಗೆ ಹೋಗೋಕ್ಕೆ ರೆಡಿ ಆಗಿಬಿಟ್ಟಿದ್ದೀವಿ. ಸೊ ನನ್ನ ಮಗಳು ನೋಡಿ ಹೆಂಗೆ ಕಾಣ್ತಿದ್ದಾಳೆ ಅಂತ. ಸೊ ಈ ಡ್ರೆಸ್ಸಲ್ಲಿ ಸಿಂಡ್ರೆಲ್ಲ ಥರ ಕಾಣ್ತಾ ಇದ್ದಾಳೆ. ಕುಂಕುಮ ಇಟ್ಟಿದ್ರೆ ಅವರಪ್ಪ ಅಳಿಸ್ಬಿಟ್ಟಿದ್ದಾಳೆ. ಯಾಕೆ? ಹಾಂ, ಯಾಕೆ ಬುಜ್ಜ? ಎಷ್ಟು ಚೆನ್ನಾಗಿತ್ತು, ವಿಡಿಯೋ ಮಾಡೋಷ್ಟೊತ್ತಲ್ಲಿ ಎಲ್ಲ ಅಳಿಸ್ಕೊಂಡ್ಬಿಟ್ಟಿದ್ದಾಳೆ ನೋಡು. ಯಾಕೆ ಕುಂಕುಮ ಅಳಿಸ್ಕೊಂಡಿದ್ದು? ಬ್ಯಾಡ್ ಗರ್ಲ್.
Bye, bye, bye,
ಹುಷಾರು, ಬೀಳ್ತೀಯ. ಸೊ ರೂಮ್ ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾಳೆ ನನ್ನ ಮಗಳು. ಸೊ ನನ್ನ ಹಸ್ಬೆಂಡು ರೆಡಿಯಾಗಿದ್ದಾರೆ. ರೀ, ಹೋಗೋಣ?
ಹ್ಞೂ, ರೆಡಿ ರೆಡಿ.
ಸೊ temple ಗೆ ಹೋಗಬೇಕು. ಸೊ temple ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಅಪ್ಪ ಅಮ್ಮ ಆ ರೂಮಲ್ಲಿದ್ದಾರೆ, ಅವರು ಕೂಡ ರೆಡಿಯಾಗಿದ್ದಾರೆ. ಸೊ ಎಲ್ಲರೂ ಇವಾಗ temple ಗೆ ಹೋಗ್ತಾ ಇದ್ದೀವಿ. ರೆಡಿನಾ? ಹೋಗೋಣ ಕೃತಿಕ್ಷಾ, ಹೋಗೋಣ? ಕೃತಿಕ್ಷಾ ರೆಡಿಯಾಗ್ಬಿಟ್ಟಿದ್ದಾಳೆ. ಸೊ ಹೋಗೋಣ. ಜಂಪ್ ಮಾಡು, ಜಂಪ್ ಮಾಡು, ಜಂಪ್ ಮಾಡ್ತೀಯಾ?
ಭಯ ಅದ ಬಾ, ನಾನು ಜಂಪ್ ಮಾಡಿಸ್ತೀನಿ. ಏ
ಸೌಂಡು.
ಸೊ ಮತ್ತೆ ನಾನು ಸಿಗ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾನಂತೂ ಸಿಂಪಲಾಗಿ ರೆಡಿ ಆಗಿಬಿಟ್ಟಿದೆ. ಸೊ ಅಪ್ಪ ಒಬ್ಬರು ರೆಡಿ ಆಗ್ತಿದ್ದಾರೆ, ಅದಕ್ಕೆ ಸ್ವಲ್ಪ ಲೇಟು. ರೂಮಲ್ಲಿ ತುಂಬ ಸೊಳ್ಳೆಗಳಿದ್ದಾವೆ, ಆದಷ್ಟು ಬೇಗ ಬಾಗಿಲೆಲ್ಲ ಹಾಕ್ಕೊಬೇಕು, ಇಲ್ಲಾಂದರೆ ನೈಟ್ ಐತೆ. ನನ್ನ ಮಗಳಿಗೆ ಜಾಸ್ತಿ ಕಚ್ಚೋದು, ಅವಳು ಒದ್ಕೆ ಏನು ಒದ್ಕೊಳ್ಳಲ್ಲ, ಅದಕ್ಕೆ ಫ್ಯಾನ್ ಹಾಕ್ಬಿಡಿ.
ಏನಾಯ್ತು? ಅದು ಆಲ್ ಔಟ್ ವರ್ಕ್ ಆಗಲ್ಲ, ವರ್ಕ್ ಆಗಲ್ಲ ಬುದ್ಧಿ.
ಸೊ ರೂಮ್ ಅವರು ಆಲೌಟು ಕೊಟ್ಟವ್ರೆ, ಸೊಳ್ಳೆಗಳಿದಾವೆ ಆಲೌಟ್ ಹಾಕೊಂಡು ಮಲ್ಕೊಳ್ಳಿ ಅಂತ ಕೊಟ್ಟವ್ರೆ.
ಏನಾಯ್ತು?
ಯಾಕೆ ಪುಟ್ಟ, ನಾ ಅವಳಿಗೆ ಬಟ್ಟೆನ ಇಡ್ಸ್ತಾ ಇಲ್ಲ ರೀ, ಆ ಬಟ್ಟೆ ಅವಳಿಗೆ ಬೇಡ ಅಂತ ಬಟ್ಟೆ ಅವಳಿಗೆ. ಏಯ್ ಯಾಕಮ್ಮ ಹಾಕೋ ಬಟ್ಟೆನ, ಚೆನ್ನಾಗಿರುತ್ತೆ.
ಆಚೆ ಕಡೆ ಸೊಳ್ಳೆ ಇದೆ ಇರು, ರೆಡಿ ಆಗ್ಲಿ ತಾತ, ಒಟ್ಕೋಗೋಣ.
ಸೊ ಫಸ್ಟ್ ಟೈಮ್ ಬರ್ತಾ ಇರೋದು ಮಂತ್ರಾಲಯಕ್ಕೆ, ತುಂಬಾ ಖುಷಿ ಆಗ್ತಾ ಇದೆ. ನೀವು ಫಸ್ಟ್ ಟೈಮ್ ಅಲ್ವಾ ರೀ?
ನಮ್ಗೆ ಫಸ್ಟ್.
ಸೊ ನನ್ನ ಹಸ್ಬೆಂಡು ಫಸ್ಟ್ ಟೈಮು, ನಾನು ಫಸ್ಟ್ ಟೈಮು, ನನ್ನ ಮಗಳು ಫಸ್ಟ್ ಟೈಮೇ. ಸೊ ನಮ್ಮ ಅಪ್ಪ ಅಮ್ಮ ಆಲ್ರೆಡಿ ಒಂದ್ಸರಿ ಬಂದಿದ್ದಾರೆ, ಅಪ್ಪ ಅಮ್ಮ ಆಲ್ರೆಡಿ ಒಂದ್ಸರಿ ಬಂದಿದ್ದಾರೆ.
ಆ ಕೈ ಮೇಲೆ ಕಾಲ್ ಮೇಲೆ ಕೈ ಮೇಲೆ ಬೀಳುತ್ತೆ ಬುಜ್ಜು.
ಸೊ ನಾವು ಇವತ್ತು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಬರ್ತಾ ಇದ್ದೀನಲ್ಲ ಅಂತ. ಸೊ temple ಹೇಗಿರುತ್ತೆ ಏನು ಅಂತ ಏನೂ ಗೊತ್ತಿಲ್ಲ, ನಾನು ಯೂಟ್ಯೂಬಲ್ಲೂ ಏನೂ ವೀಡಿಯೋಸ್ ನೋಡಿಲ್ಲ. ಸೊ ಫಸ್ಟ್ ಟೈಮ್ ನೋಡಿದ ತಕ್ಷಣ ಹೇಗೆ ಅನಿಸುತ್ತೆ ಅಂತೆಲ್ಲ ಶೇರ್ ಮಾಡ್ಕೊತೀನಿ, temple ಹೇಗಿದೆ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನ್ರಿ ಅದು ಸೌಂಡು?
ಗ್ಯಾಸ್ಟ್ರಿಕ್.
ಸೊ ನನ್ನ ಹಸ್ಬೆಂಡ್ ಗ್ಯಾಸ್ಟ್ರಿಕ್ ಆಗಿದೆ. ಏನೋ ಇದೆಯಾ ಟ್ಯಾಬ್ಲೆಟು ಒಮೇಸು? ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಗೊತ್ತು, ಟ್ಯಾಬ್ಲೆಟು ಏನೋ ಏನೂ ತೊಗೊಂಡಿಲ್ಲ, ನನಗೂ ಹೇಳಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಹಿಂಗೆ ಓಡಾಡ್ತಾ ಇರಿ, ಗ್ಯಾಸ್ ರಿಲೀಸ್ ಆಗುತ್ತೆ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಅದೆಲ್ಲ ಇಟ್ಟು ಬಿಡ್ತಿ, ಅದು ಬೇಡ.
ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಅಮ್ಮ ಬೇಗ ರೆಡಿ ಆಗಿಬಿಟ್ಟಿದ್ರು 5 ಗಂಟೆಗೆಲ್ಲ. ನಾವು ಊಟ ಮಾಡ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡ್ವಿ. ಹೇಳಿದ್ದೆ 6 ಗಂಟೆಗೆ ರೆಡಿ ಆಗಮ್ಮ ಅಂದರೆ ಬೇಗ ರೆಡಿ ಆಗಿಬಿಟ್ಟು ಬಾ ಹೋಗೋಣ ಬಾ ಹೋಗೋಣ ಅಂತ ಕರೀತಾಯಿದ್ರು. ಇಷ್ಟು ಬೇಗ ಹೋಗಿ ಅಲ್ಲಿ ಏನು ಮಾಡೋದು, ಕರೆಕ್ಟ್ ಟೈಮ್ಗೆ ಹೋಗೋಣ, ರಥೋತ್ಸವ ಟೈಮಿಗೆ ಕರೆಕ್ಟಾಗಿ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಇಲ್ಲಿ 6 ಗಂಟೆಗೆ ಬಿಡ್ತಾಯಿದ್ದೇವೆ. ಸುತ್ತೂರ ನೋಡ್ಬೋದು ಎಷ್ಟು ಒಳ್ಳೊಳ್ಳೆ ಅಂಗಡಿಗಳಿಟ್ಟಿದ್ದಾರೆ. ನನ್ನ ಮಗಳಂತೂ ಒಂದೊಂದೇ ನೋಡಿಕೊಂಡು ಬಾಲು ಅಂತೆಲ್ಲ ಹೇಳ್ತಾಯಿದ್ಲು.
ಲೇ ಮನೇಲಿರೋ ಸಾಕು ನಡಿಯ ಬಾಲು ಅಂತೆ.
ಅವಳು ಏನು ನೋಡಿದ್ದೆಲ್ಲ ಬೇಕು ಅಂತ ಇದ್ಲು ನನ್ನ ಮಗಳು. ನನಗೂ ಅಷ್ಟೇ ಶಾಪಿಂಗ್ ಮಾಡೋಣ ಅನ್ನಿಸ್ತಾ ಇತ್ತು, ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಅಪ್ಪ ಅಮ್ಮ ಹಿಂದೆ ಬರ್ತಾ ಇದ್ದಾರೆ.
ಸೊ ನೋಡಿ, ಇದೇ Rayara mata ಎಂಟ್ರಿ ಹೆಂಗಿದೆ ಅಲ್ವಾ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ನಂಗೆ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಸಂಜೆ ಟೈಮ್ ಅಲ್ವಾ, ಹಕ್ಕಿಗಳೆಲ್ಲ ಗೂಡು ಸೇರೋ ಟೈಮು. ಇಂಥ ಒಳ್ಳೆ ಪ್ಲೇಸಲ್ಲಿ ಹಕ್ಕಿಗಳೆಲ್ಲ ಎಷ್ಟು ಚೆನ್ನಾಗಿ ಚಿಲಿಪಿಲಿ ಅಂತ ಆಡ್ಕೊಂಡು ಹೆಂಗೆ ಹೋಗ್ತದೆ ನೋಡಿ, ಎಷ್ಟು ಹಕ್ಕಿಗಳು ಗೂಡು ಸೇರ್ತಾ ಇದ್ದಾವೆ. ಸೊ ತುಂಬ ಚೆನ್ನಾಗಿದೆ, ತುಂಬ ವಿಶಾಲವಾಗಿದೆ, ತುಂಬ ಏನೋ ಒಂಥರ ಖುಷಿ ಆಗೋಯ್ತು ನನಗೆ ಬಂದಿದ ತಕ್ಷಣ. ಸೊ ಇವಾಗ ನೋಡಿ, 30 ವರ್ಷ ಆದಮೇಲೆ ನಮ್ಮ ಅಪ್ಪ ಅಮ್ಮ Rayara mata ನೋಡ್ತಾ ಇದ್ದಾರೆ, ಸುತ್ತೂರ ನೋಡ್ತಾ ಇದ್ದಾರೆ ಅವರು ಕೂಡ. ನಾನು ಕೂಡ ಫಸ್ಟ್ ಟೈಮ್ ಆಗಿರೋದ್ರಿಂದ ನನಗೂ ಕೂಡ ತುಂಬ ಇಷ್ಟ ಆಗ್ತಾಯಿತ್ತು. ಸೊ ಫ್ಯಾಮಿಲಿ ಎಲ್ಲ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಸೊ ಇವಾಗ ತೊಗೊಂಬಿಟ್ರೆ ಸರಿ, ಯಾಕಂದರೆ ಸ್ವಲ್ಪ ಬೆಳಕಿದೆ. ನಾವು ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ರಥೋತ್ಸವ ಎಲ್ಲ ನೋಡಿಕೊಂಡು ಬರ್ತೀವಿ ಅಂದರೆ ಅವಾಗ ಕತ್ಲಾಗೋಗಿರುತ್ತೆ. ಅದಕ್ಕೆ ಇವಾಗೇ ಸೆಲ್ಫಿ ತೊಗೊಂಡ್ವಿ. ಸೊ ಇವಾಗ ದೇವಸ್ಥಾನ ಒಳಗಡೆ ಬಂದಿದ್ದೀವಿ. ಇಲ್ಲಿ
ಪಾಪು ಪುಚ್ಚ ನೋಡು ಕೃಷ್ಣ.
ಈ ಥರ ಕೊಟ್ಟಿದ್ದಾರೆ ಕುತ್ಕೊಳ್ಳೋಕ್ಕೆ ಜಾಗ. ಸೊ ಅಪ್ಪ ಬಂದು ಅಲ್ಲಿ ಕುತ್ಕೊಂಡ್ಬಿಟ್ರು, ಜಾಸ್ತಿ ಓಡಾಡೋಕ್ಕಾಗಲ್ಲ, ಅದಕ್ಕೆ ಅಪ್ಪ ಅಲ್ಲಿ ಕುತ್ಕೊಂಡ್ಬಿಟ್ರು.
ಏನದು ಏನದು?
ನನ್ನ ಮಗಳು ಖುಷಿಯಿಂದ ಆಡ್ತಾ ಇದ್ದಾಳೆ, ಕುಣೀತಾ ಇದ್ದಾಳೆ ಅಂತಲೇ ಹೇಳ್ಬೋದು.
ಖುಷಿ ನೋಡ್ರಿ ಅಲ್ವಾ?
ಅವಳಿಗಂತೂ ತುಂಬ ಖುಷಿ ಆಯಿತು. ಅಲ್ಲಿ ಒಂದು ಸೆಲ್ಫಿ ತೊಗೊಂಡ್ವಿ ನಾವು. ಸುತ್ತೂರ temple ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ನಾವು ದರ್ಶನ ಮಾಡ್ಕೊಂಡು ಬಂದು ಕುತ್ಕೊಂಡಿದ್ದೀವಿ. ಒಳಗಡೆ ಎಲ್ಲ ಮೊಬೈಲ್ ಎಂಟ್ರಿ ಇಲ್ಲ. ಇಲ್ಲಿ ಬೇಕಾದರೆ ವೀಡಿಯೋ ಮಾಡ್ಕೊಬೋದು. ಇಲ್ಲಿ ಹಿಂದ್ಗಡೆ ನೋಡಿ, ಕೃಷ್ಣನ ಹಾಗೆ ರಾಯರನ್ನ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಆಸನದಲ್ಲಿ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಖುಷಿ ಆಯಿತು. ಅದಕ್ಕೆ ನಾನು ಒಂದು ಸೆಲ್ಫಿ ವೀಡಿಯೋ ತಗೊತಾ ಇದ್ದೀನಿ. ಇಲ್ಲೆಲ್ಲ ತುಂಬ ಚೆನ್ನಾಗಿದ್ದಾವೆ. ತುಂಬ ದೇವಸ್ಥಾನನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನನ್ನ ಮಗಳು ದೇವಸ್ಥಾನ ಫುಲ್ಲು ಸುತ್ತಾಡ್ತಾ ಇದ್ದಾಳೆ, ಓಡಾಡ್ತಾ ಇದ್ದಾಳೆ.
ವಿಡಿಯೋ ಮಾಡ್ಲಿಲ್ಲ ರೀ, ಅವಳು
ಅವಳಿಗೆ ಏನಂದರೆ ಖುಷಿ, ಆಟ ಅವಳಿಗೆ ಫುಲ್ಲು.
ಅವಳು ಮಾಡಿದ ವಿಡಿಯೋ ಮಾಡಿಲ್ಲ.
ಅವ್ರು ಇವರು ಮಕ್ಕಳು ಕಾಣಿಸಿದ್ರೆ ಸಾಕು, ಅಲ್ಲಿ ನಿಂತ್ಕೊಂಡ್ಬಿಡ್ತಾಳೆ. ಅವ್ರನ್ನೇ ನೋಡಿಕೊಂಡು ನಗೋದು, ಅವ್ರ ಜೊತೆ ಆಟ ಆಡಬೇಕು ಅಂತ ತುಂಬ ಇಷ್ಟ.
ಭುಜ ಬಾಯ್ಲಿ ಅಮ್ಮ,
ಅವಳಿಗಿಂತ ದೊಡ್ಡ ಪಾಪನೆಲ್ಲ ಪಾಪ ಪಾಪ ಅಂತ ಹೇಳ್ತಾಳೆ.
ನೀನ್ ಮಾಡಂಗೆ, ನೀನ್ ಮಾಡಂಗೆ
ಸೊ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬಂದ್ಲು ನನ್ನ ಮಗಳು.
ಮಾಡಿದ್ ನಮಸ್ಕಾರ ನೀನು ಭುಜ, ಹೆಂಗ್ ಮಾಡಿದ್ ನಮಸ್ಕಾರ?
ಎತ್ಕಪ್ಪ ಅವಳ.
ಆಡ್ಲಿ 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 ಸುಮ್ಮನೆ.
ನಮ್ಮಮ್ಮ ಅಂತೂ ತುಂಬಾ ಭಯ ಪಡ್ತಾಯಿದ್ರು. ಮಠದಲ್ಲಿ ಅವಳು ಕಳ್ದೋಗ್ಬಿಡ್ತಾಳೆ, ಅವಳು ಹಿಡ್ಕೊಳ್ಳೆ, ನೋಡ್ಕೊಳ್ಳೆ, ಎತ್ಕೊಳ್ಳೆ ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಅಮ್ಮ ಅವಳು ಇಡ್ತಾ ಇಲ್ಲ, ಅವಳು ಖುಷಿಯಾಗಿ ಆಡ್ತಾ ಇದ್ದಾಳೆ, ಓಡಾಡ್ಕೊಂಡು ಇರಲಿ ಬಿಡು, ನಾನು ಅವಳ ಮೇಲೇ ಇಟ್ಟಿದ್ದೀನಿ ಕಣ್ಣು, ಅವಳ ಹಿಂದೆನೇ ಹೋಗ್ತಾ ಇದ್ದೀನಿ ಅಂತ ನಾನು ಹೇಳಿದೆ ಅಮ್ಮಗೆ. ಅಮ್ಮಗಂತೂ ತುಂಬಾ ಟೆನ್ಷನ್ ತೊಗೊತಾರೆ, ಟೆನ್ಷನ್ ಪಾರ್ಟಿ ಅಂತಲೇ ಹೇಳ್ಬೋದು. ಸೊ ನಮ್ಮಮ್ಮಗೆ ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟ ನೋಡಿ, ಎಲ್ಲೋಗ್ಬಿಡ್ತಾಳೆ ಅಂತ ಕೈ ಹಿಡ್ಕೊಳ್ತಾ ಇದ್ದಾರೆ. ಆಮೇಲೆ ನಾವು ಪ್ರದಕ್ಷಿಣೆ ಎಲ್ಲ ಹಾಕೊಂಡ್ಬಂದ್ವಿ, ಒಂದು 2-3 ರೌಂಡ್ ಹಾಕೊಂಡು ಬಂದ್ವಿ. ನನ್ನ ಮಗಳು 2-3 ರೌಂಡ್ ಹಾಕ್ಸಿದ್ಲು. ಸೊ ಇಲ್ಲಿ ಪಲ್ಲಕ್ಕಿ ಇದೆ ನೋಡಿ, ಇಲ್ಲೇ ರಥೋತ್ಸವ ಆಗೋದು ಹೇಗಿದೆ ಅಂತ. ಸೊ ನಾವಿಲ್ಲೊಂದು ಸೆಲ್ಫಿ ವಿಡಿಯೋ ತೊಗೊಂಡ್ವಿ, ಹಾಗೆ ಸೆಲ್ಫಿ ಕೂಡ ತೊಗೊಂಡ್ವಿ. ನನ್ನ ಮಗಳು ಮತ್ತೆ ಸ್ಟಾರ್ಟ್ ಮಾಡಿದ್ಲು ಓಡಾಡೋಕ್ಕೆ, ಅವಳಿಗಂತೂ ಸುಸ್ತೇ ಆಗ್ತಾ ಇಲ್ಲ. ಇದಾದಮೇಲೆ ನಾವು ಮ್ಯೂಸಿಯಮ್ಗೆ ಹೋದ್ವಿ. ಅಲ್ಲಿ ಒಳಗಡೆ ಮೊಬೈಲ್ ಎಂಟ್ರಿ ಇಲ್ಲ, ಆದರೆ ತುಂಬ ಚೆನ್ನಾಗಿತ್ತು. ವಿಷ್ಣು ಅವತಾರಗಳನ್ನೆಲ್ಲ ನಾವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಂದ್ರಿಯಗಳ ಬಗ್ಗೆ, ದೇಹ ರಚನೆಗಳ ಬಗ್ಗೆ, ದೇವ್ರ ಬಗ್ಗೆ, ಹಿಂದಿನ ಪುರಾತನವಾದ ಕೆಲವೊಂದು ಸ್ಟೋರಿ, ದೇವ್ರದ್ದು ಹೇಗೆ, ಈ ಪ್ರಸಿದ್ಧ ಪ್ಲೇಸಸ್ ಬಗ್ಗೆ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅವೆಲ್ಲ ಓದ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಬೇಗ ಬೇಗ ನೋಡ್ಕೊಂಡು ಬಂದ್ವಿ. ಇಲ್ಲಿ ಗಂಗಮ್ಮ ದೇವಸ್ಥಾನ ಅಲ್ಲಿ ದೀಪ ಹಚ್ಚೋಣ ಅಂತ ಬಂದಿದ್ದೀವಿ. ಇಲ್ಲೊಂದು ಸ್ಟೋರಿ ಇದೆ, ನಾನು ಅದನ್ನು ಹೇಳ್ತೀನಿ ನಾನು ನಿಮಗೆ ಮುಂದಿನ ಲಾಗಲ್ಲಿ. ದೀಪ ನಾವು ಎರಡು ತಗೊಂಡ್ವಿ, ಅಂದರೆ ಎರಡು ಬೇಡ ಬೇಡ ಅಂತ ಕೊಟ್ಟರು. ಸೊ ಅದೇನು ಸ್ಟೋರಿ ಅಂತ ಹೇಳ್ತೀನಿ ನಾನು. ಇವಾಗ ಇಲ್ಲಿ ಗಂಗಮ್ಮ ತಾಯಿ ಮುಂದೆ ನಾವು ದೀಪ ಹಚ್ತಾ ಇದ್ದೀನಿ. ಈ ಕಡೆ ತುಂಗಭದ್ರಾ ನೀರು ಏನು ಇಲ್ಲೇ ಇಲ್ಲ, ನೀರು ಎಲ್ಲ ಫುಲ್ಲು ಕಮ್ಮಿ ಆಗ್ಬಿಟ್ಟಿದೆ, ಏನೂ ಇಲ್ಲ ನೀರು. ಸೊ ಅದಕ್ಕೆ ನಾನು ಅಲ್ಲೇನು ಹೋಗಲಿಲ್ಲ. ಅದಾದಮೇಲೆ ನಾವು ಮ್ಯೂಸಿಯಮಿಂದ ಬರುವಾಗ ರಥೋತ್ಸವದ್ದು ಬಂಡಿ ರಥೋತ್ಸವದ್ದು ಕೇಳಿಸ್ತಾ ಇತ್ತು ನಮಗೆ ಸ್ಟಾರ್ಟ್ ಮಾಡಿರೋದು. ಅದಕ್ಕೆ ನಾವು ಬೇಗ ಬೇಗ ಬಂದ್ವಿ. ಸೊ ನೋಡಿ, ಇಲ್ಲಿ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇದು ಆಲ್ರೆಡಿ ಒಂದು ಪಲ್ಲಕ್ಕಿ ಹೋಗ್ಬಿಟ್ಟಿದೆ, ರಥೋತ್ಸವ ಒಂದು ರೌಂಡ್ ಆಗಿಬಿಟ್ಟಿದೆ. ವುಡ್ಡಲ್ಲಿ ಮಾಡಿರೋದು ಒಂದು ಇತ್ತಲ್ವಾ ಪಲ್ಲಕ್ಕಿ, ಅದ್ರ ಮೇಲೆ ದೇವ್ರನ್ನ ಕೂರಿಸ್ಕೊಂಡು ಒಂದು ರೌಂಡ್ ಬಂದಿದ್ದಾರೆ. ಇವಾಗ ಇದರಲ್ಲಿ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಇವಾಗ ದೇವರು ಹೋಗ್ತಾ ಇರೋದನ್ನ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಮಲಗಿಬಿಟ್ಟಿದ್ದಾಳೆ. ಸೊ ಅವಳನ್ನ ಎತ್ಕೊಂಡು ನಾನು ಪಲ್ಲಕ್ಕಿಯಿಂದ ಓಡಾಡಿದ್ದೆ ಆಗೋಯ್ತು. ನನಗೂ ಕೂಡ ತುಂಬ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲಲ್ಲ, ಮಗುನ ಜವಾಬ್ದಾರಿ ನಮ್ಮದೇ. ನನ್ನ ಹಸ್ಬೆಂಡ್ ಹತ್ರ ಅವಳು ಹೋಗ್ತಾನೆ ಇರಲಿಲ್ಲ ಸರಿಯಾಗಿ. ಅವಳು ನಿದ್ದೆ ಬಂದಾಗ ನನ್ನ ಹತ್ರನೇ ಮಲಗಬೇಕು ಅನ್ನೋದು. ಈಗ ನೋಡಿ, ಇನ್ನೊಂದು ಪಲ್ಲಕ್ಕಿ ಬರ್ತಾ ಇದೆ.
ಫ್ರೆಂಡ್ಸ್, ನನಗಂತೂ ತುಂಬಾ ಖುಷಿ ಆಯಿತು. ರಾಯರ ಮಠದಲ್ಲಿ ರಥೋತ್ಸವ ಮತ್ತು ರಾಯರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನನಗಂತೂ ತುಂಬ ಖುಷಿ ಆಯಿತು. ಹಾಗೆ Rayara mata ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆಯ ಪ್ರಶಾಂತವಾದ ಪ್ಲೇಸು, ಏನೋ ಮನಸ್ಸಿಗೆ ನೆಮ್ಮದಿ ಸಿಕ್ತು. ನಿಜವಾಗ್ಲೂ ತುಂಬಾ ರಾಯರ ಮೇಲೆ ನಂಬಿಕೆ ಬರ್ತಾಯಿದೆ. ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ಮತ್ತೆ ಮತ್ತೆ ಬರಬೇಕು ಅಂತಲೂ ಅನ್ನಿಸ್ತಾ ಇದೆ. ನಾನು ಮಂತ್ರಾಲಯದಲ್ಲಿ ಇದ್ದಷ್ಟು ಇಲ್ಲೇ ಇರೋಣ, ಇನ್ನೊಂದು ಸ್ವಲ್ಪ ಹೊತ್ತಾದರೂ ಇರೋಣ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿಂದ ಬರೋಕ್ಕೆ ನನಗೆ ಇಷ್ಟ ಆಗ್ತಾಯಿರಲಿಲ್ಲ. ಅಷ್ಟು ಒಂದು ಒಳ್ಳೆ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗ್ತಾಯಿತ್ತು. ಅಷ್ಟೊಂದು ಇಲ್ಲೇ ಇದ್ಬಿಡೋಣ ಅನ್ನೋಷ್ಟು ಮನಸ್ಸಿಗೆ ಬರ್ತಾಯಿತ್ತು. ಯಾಕಂದರೆ ಆ ವಾತಾವರಣ, ಇಲ್ಲಿ ಎಲ್ಲ ಕಡೆ ಗಂಟೆ ಶಬ್ದ, ರಥೋತ್ಸವ ಆಗ್ತಾಯಿರೋ ಟೈಮಲ್ಲಿ ದೇವ್ರಿಗೆ ಆಗ್ತಿರೋ ಪೂಜೆ, ಅಲ್ಲಿರೋ ಜನರ ಸದ್ದು ಎಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಮತ್ತೆ ರಾಯರ ಮಠಕ್ಕೆ ಪದೇ ಪದೇ ಬರೋಣ ಅಂತ ಅನ್ನಿಸ್ತಾ ಇದೆ. ರಾಯರ ಹತ್ರ ನಾನು ಎಷ್ಟೊಂದು ಕೆಲವು ಕೋರಿಕೆಗಳನ್ನ ಕೇಳ್ಕೊಂಡಿದ್ದೀನಿ. ರಾಯರ ನಂಬಿ ಎಷ್ಟೋ ಮುಂದೆ ಮಾಡೋಣ ಕೆಲವು. ಸಾರಿ ಫ್ರೆಂಡ್ಸ್, ಸ್ವಲ್ಪ ಡಿಸ್ಟರ್ಬ್ ಆಯಿತು. ನಾನು ರಾಯರ ನಂಬಿ ಕೆಲವೊಂದು ಕೆಲಸಗಳನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಆ ದೇವ್ರನ್ನ ನಂಬಿ ನನ್ನ ಪ್ರಯತ್ನ, ನನ್ನ ಪರಿಶ್ರಮ ಸಿಕ್ಕ ಫಲ ಬರಬೇಕು, ದೇವರೇ ಕರುಣಿಸುವ ನಿನ್ನ ಅನುಗ್ರಹ ಇರಲಿ ಅಂತ ಕೇಳ್ಕೊಂಡಿದ್ದೀನಿ. ಎಷ್ಟೋ ಕೆಲವು ಕೆಲಸಗಳು ಆಗ್ತಾಯಿಲ್ಲ, ಅದೆಲ್ಲ ನಾನು ರಾಯರ್ಗೆ ಕೇಳ್ಕೊಂಡಿದ್ದೀನಿ. ಏನಾದರೂ ಒಳ್ಳೆಯದಾಗುತ್ತಾ ನೋಡಬೇಕು. ಏನೇ ಆಗಲಿ ಮತ್ತೆ ನಾನು ಮತ್ತೆ ರಾಯರ ಮಠಕ್ಕೆ ಹೋಗೋಣ, ಒಂದ್ಸರಿ ಇನ್ನೊಂದು ಸರಿ ಹೋಗೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ.
ನನಗಂತೂ ತುಂಬಾ ನೆಮ್ಮದಿ ಕೊಡ್ತು ಈ ಜಾಗ. ಪದೇ ಪದೇ ಬರಬೇಕು ಅನ್ನಿಸ್ತಾ ಇದೆ. ಹಾಗೆ ಇಲ್ಲಿ ಅಮ್ಮನವ್ರ ದೇವಸ್ಥಾನ ಒಂದಿದೆ, ಮಂಚಾಲಮ್ಮ ಸನ್ನಿಧಿ ಅಂತ ಬೋರ್ಡೆ ಹಾಕಿದ್ದಾರೆ ನೋಡಿ.
ಕೈ
ಇಲ್ಲಿ ಅಮ್ಮನವ್ರನ್ನ ದರ್ಶನ ಮಾಡ್ಕೊಂಡ್ವಿ.
ಹಿಂಗೆ ನೋಡಿಪ್ಪ ಗಾಯತ್ರಿ.
ರಾಯರ ದರ್ಶನ ತುಂಬ ಚೆನ್ನಾಗಾಯಿತು. ರಶ್ ಇದ್ದಾಗ ಒಂದೆರಡು ಸೆಕೆಂಡು ಅಲ್ಲಿ ನೋಡೋಕ್ಕಾಗಲ್ಲ, ನಿಂತ್ಕೊಂಡು ನೋಡೋಕ್ಕಾಗಲ್ಲ.
ಹೌದು, 8 ಕೂಡ ಕೊಡ್ತೀನಿ ಅಂತ ಹೇಳಿದ್ರು. 25 ರೂಪಾಯಿ ಅಂತ ಒಂದರಲ್ಲೇ 4.
ಬಟ್ ಅಷ್ಟು ರಶ್ ಇಲ್ದಿರೋದ್ರಿಂದ ನಾವು ದೇವ್ರ ದರ್ಶನ ಚೆನ್ನಾಗಾಯಿತು. ಏನೋ ಒಂಥರ ನೆಮ್ಮದಿ ಖುಷಿ ಸಿಕ್ತು ನಮಗೆ. ಹಾಗೆ ಇಲ್ಲಿ ಅನ್ನ ಪ್ರಸಾದ ಕೂಡ ಮಾಡ್ತಿದ್ದಾರೆ. ನಾವಿಲ್ಲಿ ಊಟ ಮಾಡೋಣ ಅಂತ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಾನು ರೂಮ್ಗೆ ಹೋದ್ಮೇಲೆ ಯಾವುದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಮತ್ತು ಮಾರ್ನಿಂಗು ನೆಕ್ಸ್ಟು ನಾವು ಹೊರಡ್ತಾ ಇದ್ದೀವಿ. ಇಲ್ಲಿ abhaya anjaneya ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ದೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಹತ್ರ 1 ಕಿಲೋಮೀಟರ್ ಏನೋ ನಮಗೆ ಸಿಕ್ಬಿಡುತ್ತೆ. ಎಲ್ಲ ಆಟೋದಲ್ಲೆಲ್ಲ ಬರ್ತಾಯಿದ್ರು ನೋಡಿ, ತುಂಬ ಜನ ಬರ್ತಾಯಿದ್ರು ಆಟೋದಲ್ಲಿ. ನಾವು ಇಲ್ಲೇ ಮುಂದೆ ಕಾರ್ ನಿಲ್ಲಿಸ್ಬಿಟ್ಟು ನಾವಿವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ದೊಡ್ಡ ವಿಗ್ರಹ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಅಪ್ಪ ಅಮ್ಮ ನಿಧಾನಕ್ಕೆ ಬರ್ತಿದ್ದಾರೆ. ಅಪ್ಪ ಒಂದೊಂದೇ ಹೆಜ್ಜೆ ಇಟ್ಕೊಂಡು ನಿಧಾನಕ್ಕೆ ಬರ್ತಾರೆ. ಅಲ್ಲಿ ಗ್ರಿಪ್ಗೆ ಏನಾದರೂ ಇಟ್ಕೊಂಡು ಅಮ್ಮನೂ ಕೂಡ ಕೈ ಹಿಡ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ. ಆಂಜನೇಯ ಸ್ವಾಮಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ದೇವಸ್ಥಾನದಲ್ಲಿ ಯಾರೂ ಅಷ್ಟು ಇರಲಿಲ್ಲ, ಜನ ಕಡಿಮೆ ಇತ್ತು. ಅದಕ್ಕೆ ನಾವು ಬರ್ತಾ ಪಾಪುನ ಆಟ ಆಡ್ಸೋಣ ಅಂತ ಇಲ್ಲಿ ಪಾಪುನ ಕರ್ಕೊಂಬಂದ್ವಿ. ಅವಳಿಗೆ ನಮ್ಮ ಜೊತೆ ನಡ್ಕೊಂಬರ್ಬೇಕಂತ ಅದಕ್ಕೆ ಖುಷಿ ಆಗ್ತಾಯಿತ್ತು ಅವಳಿಗೆ. ಇವೆಲ್ಲ ಒಂದೊಳ್ಳೆ ಮೆಮೊರಿ ಅಲ್ವಾ, ಅದಕ್ಕೆ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಇಲ್ಲೂ ಆಟ ಆಡೋಕ್ಕೆ ಶುರು ಮಾಡಿದ್ಲು.
ಬಾ ಹೊಡ್ದ
ದೇವಸ್ಥಾನ ಎಲ್ಲ ಒಂದೆರಡು ರೌಂಡ್ ಹೊಡ್ಕೊಂಡು ಬಂದಿದ್ದಾಳೆ ನನ್ನ ಮಗಳು.
ರೌಂಡಕಂಬ ಹೋಗ್ ರೌಂಡಕಂಬ.
ಹಾಗೆ ಇಲ್ಲಿಂದ ಇನ್ನೊಂದು 20 ಕಿಲೋಮೀಟ್ರ್ ದೂರ ಹೋದರೆ ಇನ್ನೊಂದು ಆಂಜನೇಯ ಸ್ವಾಮಿ temple ಸಿಗುತ್ತೆ, ಪಂಚಮುಖಿ ಆಂಜನೇಯ ಸ್ವಾಮಿ temple.
ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು.
ಬಟ್ ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಆಗೋಗ್ಬಿಟ್ಟಿತ್ತು. ನಾವು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ.
ಏನಿದೆ, ಹೊಸಕೋಟೆಯಿಂದ 20 ಕಿಲೋಮೀಟರ್ 25.
ನಾವು Rayara mata ಕ್ಕೆ ಹೋದ್ಮೇಲೆ ಹಾಗೆ ಮನೆಗೆ ಬಂದ್ಬಿಡೋಣ ಅಂತ ಅಂದ್ಕೊಂಡ್ವಿ.
ಇಲ್ಲ ಮಾಲೂರ್ಗೆ ಹೋದ್ರು ಹಂಗೆ ಬರುತ್ತೆ.
ಸೊ ನನ್ನ ಮಗಳು ಇನ್ನಷ್ಟು ಆಟ ಆಡ್ತಾಯಿದ್ಲು. ದೇವಸ್ಥಾನಕ್ಕೆ ಬಂದಮೇಲೆ ದೇವಸ್ಥಾನದಲ್ಲಿ ಸ್ವಲ್ಪ ಕುತ್ಕೊಬೇಕಲ್ಲ ಒಂದು ಸ್ವಲ್ಪ ಹೊತ್ತಾದರೂ, ಅದಕ್ಕೆ ನಾವು ಕುತ್ಕೊಂಡಿದ್ದೀವಿ. ಇವಾಗ ಹೊರಡ್ತಾ ಇದ್ದೀವಿ. ನನ್ನ ಮಗಳನ್ನ ನನ್ನ ಹಸ್ಬೆಂಡ್ ಎತ್ಕೊಂಡಿದ್ದಾರೆ. ಅಪ್ಪ ನಿಧಾನಕ್ಕೆ ನಡ್ಕೊಂಬರ್ತಾ ಇದ್ದಾರೆ. ಕೈ ಇಟ್ಕೊಳ್ಳಿ ಅಂದರೆ ಪರವಾಗಿಲ್ಲ ಬೇಡ ಅಂತ ಹೇಳಿದರು. ಈಗ ನೋಡಿ ಇಲ್ಲೊಂದು ಆನೆ ಇತ್ತು. ಆನೆ ಮೇಲೆ ಪಾಪುನ ಕೂರಿಸಿ ಅವಳಿಗೊಂಥರ ಖುಷಿ, ಅವಳಿಗೆ ಅವಳ ಖುಷಿ ನೋಡೋಣ, ಅವಳ ಮಗಳು ನೋಡೋಣ ಅಂತ ಅಂದ್ಬಿಟ್ಟು ನಾವು ಕೂಡ ಆನೆ ಮೇಲೆ ಕೂರಿಸ್ಕೊಂಡು ಫೋಟೋ ವೀಡಿಯೋ ತೊಗೊತಾ ಇದ್ದೀವಿ.
ಹಾ ಹೋಗು ಹೋಗು.
ಹಾಗೆ ನಮ್ಮ ಅಪ್ಪ ಅಮ್ಮ ಅಷ್ಟೇ, ಆಗ ನನ್ನ ಮಗಳ ಜೊತೆ
ಯಾಕೆ?
ಇಲ್ಲಿ ನೋಡಿ.
ಫೋಟೋ ವೀಡಿಯೋ ಎಲ್ಲ ತೊಗೊಳಕ್ಕೆ ತುಂಬಾ ಇಷ್ಟ, ಖುಷಿ.
ಅವ್ರಿಗೆ ಮಗು ಜೊತೆ ಬರೋದಕ್ಕೆ.
ಬೆಳಗ್ಗೆ 11 ಗಂಟೆಯಿಂದ ಇಲ್ಲಿ. 2 ಗಂಟೆವರೆಗೂ, ಬುಜ್ಜು.
ಬಟ್ ನಮ್ಮ ಅಪ್ಪಗೆ ಇನ್ನೂ ತುಂಬ ಇಷ್ಟ. ಬಟ್ ನಾನು ಹೇಳೋದಿಲ್ಲ, ನಾನೇ ಅರ್ಥ ಮಾಡಿಕೊಂಡು.
ಬುಜ್ಜು. ಅನ್ನದಾನ ಸೇವೆ ನಡೆಯುತ್ತದೆ.
ಆಮೇಲೆ ಅಪ್ಪ ನೀನು ಈ ಕಡೆ ಬಾ, ಆ ಕಡೆ ಹೋಗ್ತಾರೆ, ನೀನು ಅಪ್ಪ ಅಪ್ಪನ ಜೊತೆ ನಿಂತ್ಕೊಂಡು ಫೋಟೋ ವೀಡಿಯೋ ತಗೊಳ್ಳಿ ಅಂತೆ ಅಂತ ಅಂದ್ಬಿಟ್ಟು ನಾನು ಹೇಳಿದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಭಕ್ತರಿಗೆ ಭೋಜನ ಪ್ರಸಾದವನ್ನು ಬೆಳಗ್ಗೆ 11 ಗಂಟೆಯಿಂದ ಇಲ್ಲಿ ನೋಡಿಪ್ಪ.
ನಮ್ಮ ಅಪ್ಪಗೆ ತುಂಬ ಖುಷಿ ಆಯಿತು.
ಅನ್ನದಾನ ವಿತರಣಾ ಸಮಯದಲ್ಲಿ ಅಪ್ಪ ಇಲ್ಲಿ. ಅಪ್ಪ ನೀವು.
ಅಜ್ಜಿ ತಾತ ಜೊತೆ ಇವೆಲ್ಲ ಮೆಮರೀಸ್ ಇರಬೇಕಲ್ವ ನನ್ನ ಮಗಳಿಗೆ, ಅದಕ್ಕೆ ಈ ಥರ ನಾನು ಮಾಡಿದ್ದು.
ಆಸಕ್ತಿ ಇರುವಂತಹ ಭಕ್ತರು ಅಪ್ಪ ನೋಡ್ತಿಲ್ಲ ಈ ಕಡೆ.
ಸೊ ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್.
ಕ್ಯೂನು ಮೇಂಟೆನೆನ್ಸ್ ಮಾಡೋದು, ಪ್ರಸಾದ ಹತ್ರ ಮೇಂಟೆನೆನ್ಸ್ ಮಾಡೋದು, ಅನ್ನದಾನ ಹತ್ರ ಮೇಂಟೆನೆನ್ಸ್ ಮಾಡೋದು.
ಇಷ್ಟೇ ನಾನು ವ್ಲಾಗ್ನ ಮಾಡೋಕ್ಕಾಗಿದ್ದು, ಇದು ಟ್ರಾವೆಲ್ ವ್ಲಾಗ್ ಆಗಿತ್ತು. Rayara mata ಎಲ್ಲ ಹೇಗಿದೆ, ವಿಡಿಯೋ ಹೇಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮಗೆ ಭೇಟಿ ಆಗ್ತೀನಿ. Thanks for watching. Bye everyone.